ಇಪ್ಪತ್ತು ಬೌಲು ಹೋಳಿಗೆ ನಾನು ಒಂದೂವರೆ ಇಷ್ಟು ಉಪ್ಪು ಸಾಕಾಯಿತು. ರುಚಿ ಬೇಕಂದರೆ ನೀವು ನೋಡಿಬಿಟ್ಟು ಮತ್ತೆ ಒಂದೂವರೆ ಬೌಲ್ ಹಾಕ್ಕೊಂಡಿದ್ದೀನಿ. ನಿಮಗಿನ್ನೂ ಕಡಿಮೆ ಅನಿಸಿದ್ರೆ ಮತ್ತೆ ಹಾಕ್ಕೋಬೋದು. ನೋಡಿ, ಇವಾಗ ನಾನು ಕಲರ್ಗೆ ಅಂತ ಈ ರೆಡ್ ಚಿಲ್ಲಿ ಪೌಡ್ರ್ ಇನ್ನೊಂದು ಬ್ಯಾಡಗಿದು ಒಂದು ತೊಗೊಂಡಿದ್ದೀನಿ. ಒಂದು ಖಾರ ಇರುವಂಥ ಖಾರದ ಪುಡಿ, ಒಂದು ಕಲರ್ಗಂತ ತೊಗೊಂಡಿರೋದು, ಅಂದರೆ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಅಂತಾರಲ್ಲ ಆ ಟೈಪು ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾನು ಇವಾಗ ಎಣ್ಣೆ ಹಾಕೋದಿಲ್ಲ. ಲಾಸ್ಟ್ ಟೈಮ್ ಮಾಡಿರೋವಂಥದ್ದಕ್ಕೆ ಹಸಿ ಎಣ್ಣೆ ಬಳಸಿದ್ದೆ, ಹಸಿ ಮಸಾಲೆ ಮತ್ತು ಹಸಿ ಕಡಲೆಕಾಯಿ ಎಣ್ಣೆ ಬಳಸಿದ್ದೆ. ಈಗ ನಾನು ಒಗ್ಗರಣೆಗೆ ಎಣ್ಣೆ ಬಿಸಿ ಮಾಡಿ ಬೆಳ್ಳುಳ್ಳಿ ಕಟ್ ಮಾಡಿ ಹಾಕಿ, ಸಾಸಿವೆ ಹಾಕಿ ಅದನ್ನು ತಣ್ಣಗೆ ಮಾಡಿ ಆಮೇಲೆ ನಾನು ಬೆರೆಸ್ಕೋತೀನಿ. ಅದನ್ನು ಬೇರೆ ಮಾಡ್ಕೋತೀನಿ, ಸ್ವಲ್ಪ ಎಣ್ಣೆ ಇಲ್ಲದೆ ಇರೋದೊಂದು ಚೂರು ಬೇರೆ ಮಾಡ್ಕೋತೀನಿ. ಸೊ ಇದು ಬೇರೆ ಥರ ಮಾಡಿದ್ದೀನಿ. ಇದ್ರ ಹಿಂದಿನ ವೀಡಿಯೋದಲ್ಲಿ ಬೇರೆ ಥರ ಮಾಡಿದ್ನಲ್ವ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ, ಒಂದು ಕಾಲು ಬೌಲಷ್ಟು ಟೇಸ್ಟಿಗೆ ಅಂತ. ಈ ಬೌಲಲ್ಲಿ ಒಂದು ಕಾಲು ಬೌಲು ಸಕ್ಕರೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಟೇಸ್ಟ್ ಬರಲಿ ಅಂತ. ಮತ್ತು ಹಿಂಗಂತೂ ನಾನು ಪುಡಿ ಮಾಡುವಾಗ ಹಾಕಿದ್ದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ನಾನು ಇವಾಗಲೇ ಬಾಟ್ಲು ತುಂಬಲ್ಲ, ಇದರಲ್ಲೇ ಹಾಗೆ ಇಟ್ಟಿರ್ತೀನಿ. ಮಾರನೇ ದಿವಸ ಇದು ತುಂಬ ಕಡಿಮೆ ಆಗುತ್ತಲ್ವ, ಹೋ ಹೋಳೆಲ್ಲ ಎಳ್ಕೊಳ್ತದೆ, ಮಸಾಲೆ ಎಲ್ಲ ಎಳ್ಕೊಂಡ್ಮೇಲೆ ಅರ್ಧಕ್ಕೆ ನಾನು ಒಗ್ಗರಣೆ ಮಾಡಿರೋಂಥ ಎಣ್ಣೆ ಹಾಕಿ ಇನ್ನು ಅರ್ಧಕ್ಕೆ ಎಣ್ಣೆ ಹಾಕ್ದಿರ ಹಾಗೆ ಇಟ್ಕೋತೀನಿ. ಎರಡು ಬೇರೆ ಬೇರೆ ಮಾಡ್ಕೋತೀನಿ. ಒಂದು ಒಗ್ಗರಣೆ ಹಾಕ್ತೀನಿ, ಒಂದು ಒಗ್ಗರಣೆ ಹಾಕಲ್ಲ. ಒಗ್ಗರಣೆನ ಎಣ್ಣೆ ಬಿಸಿ ಮಾಡಿ ಬೆಳ್ಳುಳ್ಳಿ ಕಟ್ ಮಾಡಾಕಿ, ಸಾಸಿವೆ ಇಂಗು ಹಾಕಿ ಎಣ್ಣೆನ ತಣ್ಣಗೆ ಮಾಡೋಕ್ಕಿಟ್ಟು ಅದು ಒಗ್ಗರಣೆ ಎಲ್ಲ ತಣ್ಣಗೆ ಆದಮೇಲೆ ಇದರಲ್ಲಿ ಅರ್ಧಕ್ಕೆ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆ ಥರ ಇದು ತುಂಬ ಚೆನ್ನಾಗಿ ಟೇಸ್ಟ್ ಬಂದಿದೆ. ನಾನು ಮೂರು ದಿವಸ ಆಯಿತು, ಮೂರು ನಾಲ್ಕು ದಿವಸ ಆಯಿತು ಟೇಸ್ಟು ನೋಡಿದೆ ನಾನು. ಉಪ್ಪು ಖಾರ ಎಲ್ಲ ಸರಿಯಾಗಿದೆ, ಕರೆಕ್ಟಾಗಿದೆ. ಅದಾದಮೇಲೆ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಟೇಸ್ಟಿಯಾಗಿರೋಂಥ ಮಾವಿನಕಾಯಿ ಸೀಸನಲ್ಲಿ, ಸಮ್ಮರ್ ಸೀಸನಲ್ಲಿ ಮಾಡ್ಕೊಳ್ಳೋದು. ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ನನ್ನ ಧನ್ಯವಾದಗಳು. ನಿಮ್ಮ ಚಾ ನನ್ನ ಚಾನಲ್ ಮೇಲೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ನಾನು ನೋಡಿ, ನಾನು ಕಲಸಿಟ್ಟ ಮೇಲೆ ಮಾರನೇ ದಿವಸ ಈ ಥರ ಕಾಣುತ್ತೆ. ಆಮೇಲೆ ಅದು ನೀರು ಬಿಟ್ಕೊಳ್ಳುತ್ತೆ ನೋಡಿ. ಈ ಥರ ನಾನು ಒಂದು ಬಟ್ಟೆ ಕಟ್ಟಿ ಇಟ್ಬಿಡ್ತೀನಿ ಬ ಈ ಬೌಲನ್ನು. ಈ ಚಿಕ್ಕದೊಂದು ಬೌಲಲ್ಲಿ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಕಟ್ಟಿಡ್ತೀನಿ. ಮಾರನೇ ದಿವಸ ಇದು ಮೆತ್ತಗಾಗಿರುತ್ತೆ, ಅಂದರೆ ಸ್ವಲ್ಪ ಕಡಿಮೆ ಆಗುತ್ತೆ. ಇಲ್ಲಾಂದರೆ ದೊಡ್ಡ ದೊಡ್ಡ ಬಾಟ್ಲುಗಳನ್ನೆಲ್ಲ ಹುಡುಕ್ಬೇಕಾಗತ್ತೆ, ಸ್ಟೋರ್ ಮಾಡೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ತೀನಿ ನಾನು. ಯಾಕಂದರೆ ಎಣ್ಣೆ ಒಗ್ಗರಣೆ ಬೇರೆ ಹಾಕೋದೊಂದು ಇತ್ತಲ್ಲ, ಅದನ್ನು ಆಮೇಲೆ ಹಾಕ್ತೀನಿ. ಎಣ್ಣೆ ಕಾಯಿಸಿ ಅದು ತಣ್ಣಗಾಗಬೇಕಲ್ಲ, ಅದಕ್ಕೋಸ್ಕರ. ಈಗ ಇದು ನೋಡಿ, ಮಾರನೇ ದಿವಸ ತೆಗೆದಾಗ ಇದು ಈ ಥರ ಕಾಣುತ್ತೆ ನೋಡಿ. ಚೆನ್ನಾಗಿ ಬಿಟ್ಕೊಂಡಿದೆ, ಉಪ್ಪು ಸಕ್ಕರೆ ಎಲ್ಲ ನೀರು ಬಿಟ್ಕೊಂಡು ಹೇಗಾಗಿದೆ ಅಂತ ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಕಾಣಿಸ್ತಾ ಇದೆಯಲ್ಲ. ಈಗ ಇದಕ್ಕೆ ಅರ್ಧ ಭಾಗ ಮಾಡಿ ಅರ್ಧಕ್ಕೆ ನಾನು ಎಣ್ಣೆ ಹಾಕೋತೀನಿ. ಅಂದರೆ ಬಳಸೋದಕ್ಕೆ, ಈಗ ಸದ್ಯಕ್ಕೆ ಬಳಸೋದಕ್ಕೆ ಅರ್ಜೆಂಟಿಗೆ ಒಂಚೂರು ಎಣ್ಣೆ, ಅದು ಒಗ್ಗರಣೆ ಮಾಡಿದಲ್ಲ ಅದನ್ನ ಹಾಕೋತೀನಿ. ಇನ್ನು ಅರ್ಧ ಹಾಗೆ ಇಡ್ತೀನಿ. ಬೇಕಂದಾಗ ಅದು ಕೂಡ ಒಗ್ಗರಣೆ ಹಾಕೋಬೋದು ಅಥವಾ ಹಾಗೆ ಕೂಡ ತಿನ್ಬೋದು. ತುಂಬ ಟೇಸ್ಟಿಯಾಗಿರುವಂತಹ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ನನ್ನ ಪಿಕಲ್ ನೇಷನ್ಗೆ ಈ ಬಾರಿಯ ಉಪ್ಪಿನಕಾಯಿ ಸೇರ್ಪಡೆಯಾಗಿದೆ. ನನ್ನ ಚಾನಲಲ್ಲಿ ತುಂಬ ಉಪ್ಪಿನಕಾಯಿಗಳ ರೆಸಿಪಿ ಇದೆ ನೋಡಿ. ನಾನು ಎರಡು ಬಾಟ್ಲು ರೆಡಿ ಮಾಡ್ಕೊತೀನಿ. ಒಂದು ಬಾಟ್ಲಲ್ಲಿ ಒಗ್ಗರಣೆ ಹಾಕಿರೋದು, ಇನ್ನೊಂದು ಬಾಟ್ಲಲ್ಲಿ ನೋಡಿ ತಳಕ್ಕೆ ಈ ಥರ ಒಂಚೂರು ಉಪ್ಪು ಉದುರಿಸ್ಕೊಂಡು, ನಾನು ಈ ಸಲ ಪುಡಿ ಉಪ್ಪು ಬಳಸಿದ್ದೀನಿ. ತಳದಲ್ಲಿ ಒಂಚೂರು ಪುಡಿ ಉಪ್ಪನ್ನು ಬಳಸ್ಕೊಂಡ್ಬಿಟ್ಟು ಇನ್ನೊಂದು ಬಾಟ್ಲಿಗೂ ಕೂಡ ನೋಡಿ ಈ ಥರ ಒಂಚೂರು ತಳದಲ್ಲಿ ಪುಡಿ ಉಪ್ಪನ್ನು ಹಾಕ್ಕೊಂಡು ಇದಕ್ಕೆ ಹಾಕ್ಕೊಂಡು ಒಗ್ಗರಣೆ ಹಾಕಿ ನೋಡಿ ಈ ಥರ ಹಾಕಿಡ್ತೀನಿ. ಈಗ ಇದಕ್ಕೆ ನಾವು ಸ್ಟೋರ್ ಮಾಡೋಣ ಬನ್ನಿ. ನೋಡಿ, ಅರ್ಧನ ನಾನು ಇದಕ್ಕೆ ಸ್ಟೋರ್ ಮಾಡ್ತೀನಿ ಈ ಥರ ನೀಟಾಗಿ. ಮತ್ತು ಉಪ್ಪಿನಕಾಯಿನ ಶ್ರದ್ಧೆಯಿಂದ ಮಾಡಬೇಕು. ನಾವು ಬಳಸುವ ಕೈ, ನಾವು ಕೂಡ ನಮ್ಮ ಕೈ ಒಣಗಿಸ್ಕೊಂಡಿರಬೇಕು. ಮತ್ತು ಅದಕ್ಕೆ ಬಳಸುವಂಥ ಪರಿಕರಗಳು, ಡಬ್ಬ, ಬೌಲು, ಮಗಚೋ ಕೈ ಎಲ್ಲ ಕೂಡ, ಸೌಟು ಯಾವುದಾದ್ರೂ ಕೂಡ ಎಲ್ಲ ಒಣಗಿರಬೇಕು. ಯಾವುದು ಇದಕ್ಕೆ ನಾನು ನೀರು ಮುಟ್ಟಿಸಿಲ್ಲ ಯಾವುದಕ್ಕೂ. ನೀರು ಹಾಕಿ ಮಾಡುವಂಥ ಉಪ್ಪಿನಕಾಯಿ ಕೂಡ ಮೊನ್ನೆ ಅಪ್ಲೋಡ್ ಮಾಡಿದ್ದೀನಿ, ಅದು ಬೇರೆ, ಅದು ಒಂದು ವಾರಕ್ಕೆ ಮಾತ್ರ. ಇದು ವರ್ಷದ ಉಪ್ಪಿನಕಾಯಿ ಈ ಥರ ಒಂದು ಸ್ವಲ್ಪನೂ ನೀರು ಬಳಸ್ತೀರಾ, ಎಲ್ಲೂ ಒದ್ದೆ ಇರಬಾರ್ದು. ನಾನು ನೀರಲ್ಲಿ ಇಟ್ಟಿದ್ನಲ್ಲ ಮಾವಿನಕಾಯಿ, ಅದನ್ನು ಕೂಡ ತೆಗೆದ್ಬಿಟ್ಟು ಒಣಗಿಸಿ ಒಂದು ಅರ್ಧ ದಿವಸ ಬಿಟ್ಟು ನೀರಲ್ಲಿ ಬಟ್ಟೆ ಮೇಲೆ ಹಾಕಿ ಒಣಗಿಸಿ ಗಾಳಿಯೆಲ್ಲ ಹೋಗಿ ನೀರಿಂದ ತೆಗೆದ ಮೇಲೇ ಒಂದು ಅರ್ಧ ದಿವಸ ಬಿಟ್ಬಿಡಬೇಕು. ಆ ಬಿಸಿಲಿನ ಧಗೆಗೆ ನೀರಿನ ಅಂಶ ಎಲ್ಲ ಹೊರಟೋಗುತ್ತೆ. ಮತ್ತು ನಾನು ತುಂಬು ಹೆಚ್ಚಿನ ತೆಗ್ದಿಲ್ಲ, ತುಂಬು ಕೂಡ ಹೆಚ್ಚಿ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೇ ಕೂಡ ಮಾವಿನಕಾಯಿ ಫ್ಲೇವರ್ ಇರೋದು, ಅದಕ್ಕೋಸ್ಕರ ಅದನ್ನು ಕೂಡ ನಾನು ಬಳಸ್ತೀನಿ. ನೋಡಿ ಇವಾಗ ಇಷ್ಟನ್ನು ಉಳಿಸ್ಕೊಂಡು ನಾನು ನೋಡಿ ಇಷ್ಟು ಇದಕ್ಕೆ ಹಾಕ್ಕೊಂಡ ಒಂದು ಅರ್ಧ ಆಯಿತು. ಇನ್ನೊಂದು ಸ್ವಲ್ಪಕ್ಕೆ ನಾನು ನೋಡಿ ಇಷ್ಟಕ್ಕೆ ಎಣ್ಣೆ ಒಗ್ಗರಣೆ ಏನು ಮಾಡ್ಕೊಂಡಿದ್ನಲ್ಲ ನೋಡಿ, ಇದಕ್ಕೆ ನಾನು ಎಣ್ಣೆ ಒಗ್ಗರಣೆ ಮಾಡ್ಕೊಂಡಿದ್ದಲ್ಲ ಅದನ್ನು ಹಾಕ್ತೀನಿ. ಸಾಸಿವೆ, ಮೆಂತ್ಯ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ. ಕಡಲೆ ಬೀಜದ ಎಣ್ಣೆ, ಕಡಲೆಕಾಯಿ ಎಣ್ಣೆ ತೊಗೊಂಡಿದ್ದೀನಿ. ಈ ಒಗ್ಗರಣೆ ಹಾಕ್ಕೊಂಡು ಇದನ್ನು ಒಂದು ಎರಡು ಮೂರು ದಿವಸಕ್ಕೆ ರೆಡಿ ಆಗಿಬಿಡುತ್ತೆ ತಿನ್ನೋಕ್ಕೆ. ತುಂಬ ಟೇಸ್ಟಿಯಾಗಿರುತ್ತೆ ಉಪ್ಪಿನಕಾಯಿ. ನಾನು ತಿಂದು ಕೂಡ ನೋಡಿದ್ದೀನಿ. ಈಗ ಇದನ್ನು ಕೈ ಆಡಿಬಿಟ್ಟು ಚಿಕ್ಕದೊಂದು ಬಾಟ್ಲಿಗೆ ಹಾಕಿಟ್ಕೋತೀನಿ. ಈ ಸಲ ನಾನು ಉಪ್ಪಿನಕಾಯಿ ತುಂಬ ಹಾಕಿಲ್ಲ. ಎರಡು ಹೋದ ವರ್ಷ ನಾನು ಉಪ್ಪಿನಕಾಯಿ ಹಾಕಿರಲಿಲ್ಲ, ಅದರ ಹಿಂದಿನ ವರ್ಷ ತುಂಬ ಹಾಕಿದ್ದೆ. ಅದಕ್ಕೋಸ್ಕರ ಈ ವರ್ಷ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಮನೆಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡಿದ್ದೀನಿ. ಒಂಚೂರು ಎಣ್ಣೆ ಜಾಸ್ತಿ ಆಯ್ತಲ್ಲ, ಅದಕ್ಕೆ ಅಲ್ಲಿ ಆ ಬಾಟ್ಲದು ಒಂಚೂರು ತೆಗೆದು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಬಾಟ್ಲಿಗೆ ಹಾಕ್ಕೊತಾ ಇದ್ದೀನಿ. ಈ ಚಿಕ್ಕ ಬಾಟ್ಲ್ ಇದೆಯಲ್ಲ, ಇದಕ್ಕೆ ಹಾಕ್ಕೋತೀನಿ ಇದನ್ನು. ತಳದಲ್ಲಿ ಉಪ್ಪು ಉದುರಿಸಿದ್ದೀನಿ. ತುಂಬ ಟೇಸ್ಟಿಯಾಗಿರುವಂತಹ ಸಮ್ಮರಲ್ಲಿ ಮಾಡುವಂತಹ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ ಇದೇ ಅಳತೆಯಲ್ಲಿ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ನಾನು ಮಾಡುವ ಉಪ್ಪಿನಕಾಯಿನಲ್ಲಿ ಉಪ್ಪು ಕಡಿಮೆ ಪ್ರಮಾಣದಲ್ಲಿರುತ್ತೆ. ಇಪ್ಪತ್ತು ಬೌಲು, ನಿಮಗೆ ಹಸಿರು ಬೌಲ್ ತೋರಿಸಿದ್ನಲ್ಲ, one twenty five gram bowl, ಆ ಬೌಲಲ್ಲಿ ಇಪ್ಪತ್ತು ಬೌಲು ಮಾವಿನಕಾಯಿ ಹೋಳಿತ್ತು, ಅಂದರೆ ಹದಿನಾಲ್ಕು ಮಾವಿನಕಾಯಿ. ಆ ಇಪ್ಪತ್ತು ಬೌಲ್ಗೆ ನಾನು ಒಂದೂವರೆ ಬೌಲ್ ಉಪ್ಪು ಹಾಕಿದ್ದೀನಿ. ಕೆಡೋದಿಲ್ಲ ಉಪ್ಪಿನಕಾಯಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟಿಯಾಗಿರುವಂತಹ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ ಸ್ನೇಹಿತರೆ. ಹೇಗನ್ನಿಸ್ತು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೀವು ಹೇಗೆ ಮಾಡ್ತೀರಾ ಅಂತ ಕೂಡ ಹೇಳಿ. ನಾನು ಇದು ಸ್ವಲ್ಪ ಆಂಧ್ರ ಶೈಲಿಯನ್ನು ಹೋಲುತ್ತೆ ನಾನು ಮಾಡೋ ಉಪ್ಪಿನಕಾಯಿ. ಸ್ವಲ್ಪ ಸಾಸಿವೆ ಪುಡಿ ಜಾಸ್ತಿ ಇರುತ್ತೆ ನೋಡಿ. ಈ ಥರ ಚೆನ್ನಾಗಿ ರಸ ಎಲ್ಲ ತೆಗೆದ್ಬಿಟ್ಟು ಹಾಕ್ಬಿಟ್ಟು ಬಳಸೋದಕ್ಕೆ ಬೇಕಾದರೆ ಒಂದು ಚಿಕ್ಕ ಬಾಟ್ಲಲ್ಲೂ ಕೂಡ ಹಾಕೋಬೋದು. ನಾನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ಬಳಸೋದಕ್ಕೆ.
ನೋಡಿ, ಈ ಥರ ಎಲ್ಲ ನೀಟಾಗೆಲ್ಲ ತೆಗೆದ್ಬಿಟ್ಟು ಕೈಯಲ್ಲಿ ಇದನ್ನೇನು ಮಾಡಬೇಕು ಅಂದರೆ, ಚಿಕ್ಕದೊಂದು ಬಳಸೋವಂಥ ಬಾಟ್ಲು ಚಿಕ್ಕದಿರುತ್ತಲ್ಲ, ಅದಕ್ಕೊಂದು ಚೂರು ಹಾಕ್ಕೊಂಡು ಈ ಥರ ರಸ ಬರೋದನ್ನೆಲ್ಲ ನೋಡಿ ಈ ಥರ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ಚಿಕ್ಕ ಬಾಟ್ಲಿಗೆ. ನೀವು ಕೂಡ ಮಾಡಿ ನೋಡಿ ಹೇಗಿತ್ತು ಅಂತ ಹೇಳಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಹೀಗೆ Chitra Kitchen ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ. Thank you, ಧನ್ಯವಾದಗಳು, ಬಾಯ್.